ಗ್ಯಾರಂಟಿಗಳನ್ನ ನಂಬಿ ಚುನಾವಣೆ ನಡೆಸಲು ಹೊರಟಿರುವಂತಹ ಕಾಂಗ್ರೆಸ್ ಪಕ್ಷ ರಾಜ್ಯ ಮತ್ತು ದೇಶವನ್ನ ದಿವಾಳಿಯನ್ನಾಗಿ ಮಾಡಲು ಹೊರಟಿದ್ದು, ಮತದಾರರು ಎಚ್ಚೆತ್ತುಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಸೋಲಿಸುವ ಮೂಲಕ ಅಭಿವೃದ್ಧಿಯ ಪ್ರೋಗ್ರೆಸ್ ಕಾರ್ಡ್ ನೀಡಿರುವ ಹಾಗೂ ದೇಶದ ಉಳಿವಿಗಾಗಿ ರಕ್ಷಣೆಗಾಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಲು BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಬೇಕು ಎಂದು ಸ್ಟಾರ್ ಪ್ರಚಾರಕಿ ಚಲನಚಿತ್ರ ನಟಿ ಶ್ರುತಿ ಮನವಿ ಮಾಡಿದರು. ವಿಧಾನ ಪರಿಷತ್ ಸದಸ್ಯ ವೈಎ ನಾರಾಯಣಸ್ವಾಮಿ ಮಾತನಾಡಿ, ದೇಶ ಕಂಡ ಅಪ್ರತಿಮ ನಾಯಕ ಮಾಜಿ ಪ್ರಧಾನಿ ದೇವೇಗೌಡರ ಆಸೆ ಮತ್ತೆ ನರೇಂದ್ರ ಮೋದಿಯವರನ್ನ ಮತ್ತೆ ಪ್ರಧಾನಿಯನ್ನಾಗಿ ಮಾಡೋದಾಗಿದ್ದು, ಅದನ್ನ ನನಸು ಮಾಡುವ ಜವಾಬ್ದಾರಿ ನಮ್ಮ ಮೈತ್ರಿ ಪಕ್ಷಗಳ ಕಾರ್ಯಕರ್ತರ ಮೇಲಿದ್ದು, ಮೈತ್ರಿ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರನ್ನ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಬೇಕು ಅಂತ ಹೇಳಿದ್ರು. ಬಳಿಕ ಮಾಜಿ ಸಚಿವ ಆರ್ ವರ್ತೂರ್ ಪ್ರಕಾಶ್ ಮಾತನಾಡಿ, BJP ಜೆಡಿಎಸ್ ಕಾರ್ಯಕರ್ತರು ಅಣ್ಣ ತಮ್ಮಂದಿರಂತೆ ಒಗ್ಗಟ್ಟಿನಿಂದ ಕೆಲಸ ಮಾಡಿ ನಮ್ಮ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸುವಂತೆ ಕರೆ ನೀಡಿದರು. ಬಳಿಕ ಅಭ್ಯರ್ಥಿ ಮಲ್ಲೇಶ್ ಬಾಬು ಕೂಡ ಮಾತನಾಡಿದ್ದು, ಜೆಡಿಎಸ್ ಹಾಗೂ BJP ಪಕ್ಷಗಳ ಮುಖಂಡರು ನಮ್ಮ ಕ್ಷೇತ್ರದ ಮತದಾರರ ಮೇಲೆ ನಂಬಿಕೆ ಇಟ್ಟು ನನ್ನ ಮೈತ್ರಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದು, ಒಗ್ಗಟ್ಟು ಪ್ರದರ್ಶನ ಮಾಡುವ ಮೂಲಕ ನನ್ನ ಗೆಲುವಿಗೆ ಸಹಕಾರ ನೀಡಿ ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು ಅಂತ ಮನವಿ ಮಾಡಿದ್ರು. ಸಂಸದ ಎಸ್ ಮುನಿಸ್ವಾಮಿ ಕೂಡ ಮಾತನಾಡಿ, ದೇಶದ ಹಿತ ಕಾಪಾಡಲು ಪಣ ತೊಟ್ಟು ಮೂರನೇ ಬಾರಿಗೆ ನರೇಂದ್ರ ಮೋದಿಯವರನ್ನ ಪ್ರಧಾನಿ ಮಾಡಲು ಪ್ರತಿಯೊಬ್ಬ ಕಾರ್ಯಕರ್ತರು ಶ್ರಮವಹಿಸಿ ಕೇಂದ್ರ ಸರ್ಕಾರ ನೀಡಿರುವ ಸೌಲಭ್ಯಗಳ ಬಗ್ಗೆ ಪ್ರಚಾರ ಮಾಡಿ ಮೈತ್ರಿ ಅಭ್ಯರ್ಥಿಗೆ ಮತ ಹಾಕುವಂತೆ ಮನವಿ ಮಾಡಿದ್ರು.
ತೀರ್ಮಾನ ಮಾಡ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಓಟ್ ಕೊಟ್ಟರೆ ತೀರ್ಮಾನ ಆಗಿದೆ. ಇದು ದೇಶಕ್ಕೆ ಸಂಬಂಧಪಟ್ಟಂತದ್ದು. ಆದರೆ ನಿಮಗೆ ನಾನು ಕಿವಿ ಮಾತು ಹೇಳ್ತೀನಿ, ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಗ್ಗೆ ಪಾಠ ಕಲಿಸಬೇಕಾದ್ರೆ ಪ್ರತಿ ಹಳ್ಳಿಯಲ್ಲೂ ಕೂಡ ನೀವು ಜವಾಬ್ದಾರಿಯಿಂದ ಮನಸ್ತಾಪವನ್ನು ಮತ್ತು 100ಕ್ಕೆ 100 ಜಾತ್ಯತೀತ ಜನತಾದಳಕ್ಕೆ ಓಟ್ ಹಾಕಿಸ್ಬೇಕು. ಇದು ಮನೆ ಮನೆ ಗುತ್ತಿಗೆ, ಜನ ಜನರ ಮನೆ ಗುತ್ತಿಗೆ. ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಕೈ ಎತ್ತಬೇಕು. ನಾವು ಓಟ್ ಹಾಕ್ತೀವಿ ಅಂತ ಕೈ ಎತ್ತಬೇಕು.
ಮತದಾರರೇ, ಇವತ್ತು ಈ ವಿಶೇಷವಾದಂಥ ಈ ಒಂದು ಸಂದರ್ಭ ಬಹುಶಃ ಕಳೆದ ಯಾವ ಚುನಾವಣೆಯಲ್ಲೂ ನಮಗೆ ನೋಡಕ್ಕೆ ಸಿಗ್ತಾ ಇರಲಿಲ್ಲ. ತುಂಬಾ ವಿಶೇಷವಾದಂಥ ಒಂದು ಮೈತ್ರಿಯ ಸಂದರ್ಭದಲ್ಲಿ ನಾವಿಲ್ಲೆಲ್ಲರೂ ನಿಂತು ನೋಡ್ತಾ ಇದ್ದೀವಿ. ತುಂಬಾ ಅಪರೂಪವಾದಂಥ ದೃಶ್ಯ ಇದು. ವೇದಿಕೆ ಮೇಲಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಹಾಗೂ ಜೆಡಿಎಸ್ ಕಾರ್ಯಕರ್ತರು, ನಾಯಕರು ಒಂದಾದರೆ, ಇಲ್ಲಿ ಕುಳಿತಿದ್ದೀರಲ್ಲ ನೀವು ಹೆಮ್ಮೆಯ ಮತದಾರರು ಹಾಗೂ ಕಾರ್ಯಕರ್ತರು, ಜೆಡಿಎಸ್ ಹಾಗೂ BJP ಯ ಕಾರ್ಯಕರ್ತರನ್ನು ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ. ಬಹುಶಃ ನೀವು ತೀರ್ಮಾನ ಮಾಡಿದ್ದೀರಿ.